ನೆಕ್ಸ್ಟ್. ಹಾ, ಕೊಡಿ ಸರ್. ಎಷ್ಟಾಗಿದೆ ಅಷ್ಟು ಮಾಡಿ.
ತಂದು ಕೊಡಿ ಅದು.
ಓಕೆ, ದಯವಿಟ್ಟು ಅಷ್ಟು ಮಾತ್ರ ಮಾಡಿ.
ತಂದು ಕೊಡಿ.
ಊರಲ್ಲಿ ಕೂಡ ಆಫ್ ಮಾಡಲ್ಲ ನೋಡಿ.
ಸರ್, ಬೀದಿ ದೀಪಗಳದ್ದು
ಬೀದಿ ದೀಪ ಪಂಚಾಯತಿ ಒಳಗಾದ್ರೆ ನಿಮ್ದು ಒಂದು ಅಬ್ಸರ್ವೇಷನ್ ಇರ್ಬೇಕಲ್ಲ ಮೇಲೆ. ಅವ್ರು ಹೇಳೋದು ಮಾಡೋದು ಏನೋ ಒಂದು ಇರ್ಬೇಕು. ನೀವು ಯಾವ ಊರಲ್ಲಾದ್ರೂ ನೋಡಿ, ಎಲ್ಲಿಯಾದ್ರೂ ನೋಡಿ, ಲೈಟ್
ಉರಿತಾ ಇದೆ.
ಸರ್, ಇಲ್ಲಿ ಎರಡು ತರ ಇದೆ ಸರ್, ಎರಡು ತರ ಇದೆ ಸರ್.
24 ಅವರ್ಸ್ ಉರಿತಾ ಇರ್ತದೆ ಸರ್.
ಬೀದಿ ದೀಪದ ಏನಾಗ್ತದೆ, ಕಂಟ್ರೋಲ್ ಇಲ್ಲದೇನೆ ಕೆಬಿ ಡೈರೆಕ್ಟ್ ಆಗಿ ಹಾಕ್ತಾರೆ
ಏನಾದ್ರೂ ಇದ್ರೆ ಸರ್ಕಾರ ಕ್ಲಾಸ್ ಇದೆಯಲ್ಲ, ಅದು ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಇದೆಯಲ್ಲ ಸರ್ ಸ್ವಲ್ಪ.
ಬಹಳ ಜನ ಬಹಳ ಪಂಚಾಯತಿನಲ್ಲಿ 24 ಅವರ್ಸು ಮಾಡ್ತಾ ಇದ್ದಾರೆ.
ಸರ್. ಇಲ್ಲಿ ನಮ್ಗೆ ಏನಾಗಿದೆ, ನಮ್ಗೆ ಅದು ನಷ್ಟ, ವಿದ್ಯುತ್ ಸೋರಿಕೆ ಜಾಸ್ತಿ ಆಗ್ತಾ ಇದೆ.
ಸೋರಿಕೆ ಆಗ್ತಾ ಇದೆಯಲ್ವಾ?
ಆದ್ರೆ ಅದನ್ನ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕಾಗಿರೋದು ಪಂಚಾಯತಿಗೆ ಸಂಬಂಧಪಟ್ಟದ್ದು.
ಅಲ್ಲ ಸರ್, ಅದಕ್ಕೆ
ನಿಮ್ಮೂರು ಆ ಚೇರ್ಮನ್ ಇರ್ತಾರಲ್ಲ, ಪಂಚಾಯತ್ ಚೇರ್ಮನ್ ಕಟ್ಟಿ.
ನೀವು ಕೂಡ ಏನು ಮಾಡ್ತಾರೆ?
ಸರ್ವೆ
ಪಂಚಾಯತ್ ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿ ಇರ್ತಲ್ಲ, ಜವಾಬ್ದಾರಿ ಪಂಚಾಯತ್ ಅವ್ರಿಗಾದ್ರೆ ಹೇಳಿ ಅದನ್ನು ಆಫ್ ಮಾಡೋದು ಏನೋ ಒಂದು ಕಂಟ್ರೋಲ್ ಮಾಡ್ಬೇಕಲ್ಲ.
ಕ್ಲೋಸ್ ಮಾಡ.
ಸರ್, ಈಗ ಆಲ್ರೆಡಿ ಪಂಚಾಯತಿನವ್ರಿಗೆ ನಾವು ಪತ್ರ ಬರ್ದಿದ್ದೀವಿ.
ಇಲ್ಲ ಸರ್, ನೀವು ನೋಡಿ ಬೇಕಾದ್ರೆ
ಇಲ್ಲ ಸರ್, ನಮ್ಗೆ ಹೇಳ್ಕೊಡ್ತೀನಿ. ಪಂಚಾಯತಿ ಅವರಿಗೆ ಪತ್ರ ಬರ್ದಿದ್ದೀವಿ, ಕರ್ನಾಟಕ ಸರ್ಕಾರದಿಂದನೇ ಈ ತರ ಆಗ್ತಾ ಇದೆ ಅಂತ ಹೇಳಿ NG Hulkur ಪಂಚಾಯತಿನ ಮಾದರಿ ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ಸಾಹೇಬ್ರಿಗೂ ಗೊತ್ತಿದೆ ಅದು. NG Hulkur panchayat, ಸರಿ ಸರ್, ಹುಲ್ಕೂರ್ ಪಂಚಾಯತಿನ ಮಾದರಿ ಮಾಡ್ಬೇಕಂತ ಹೇಳಿ ಎಲ್ಲ ತಾಲೂಕಿನಲ್ಲಿ ಒಂದೊಂದು ಪಂಚಾಯತಿನ ಸೆಲೆಕ್ಟ್ ಮಾಡಿ ಅಲ್ಲಿ ಯಾವುದೇ ತರಹದ ಸ್ಟ್ರೀಟ್ ಲೈಟ್ ಗಳನ್ನ DC ಇರಬಾರ್ದು ಅಂತ ಹೇಳಿ ಅದಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್. ಸರ್ಕಾರದಿಂದಲೇ ಅವರು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಹುಲ್ಕೂರ್ ಪಂಚಾಯತಿ. ಅದಕ್ಕೆ 25 ಲಕ್ಷ ರೂಪಾಯಿಗಳನ್ನ ದುಡ್ಡನ್ನು ಕೊಟ್ಟಿದ್ದಾರೆ, ಬರೀ ಸ್ಟ್ರೀಟ್ ಲೈಟ್ ಅನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ. ಅದು ಸಕ್ಸಸ್ ಆದ್ರೆ ಸರ್, ಎಲ್ಲ ನೆಕ್ಸ್ಟ್ ಎಲ್ಲಾ ಪಂಚಾಯತಿಗಳಲ್ಲೂ ಬರುತ್ತೆ ಸರ್.
ಈಗ ನಮ್ಮ ತಾಲೂಕಲ್ಲಿ ಎರಡು ಗ್ರಾಮ ಪಂಚಾಯತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಬಂಗಾರಪೇಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಘಟ್ಕಾಂದಲ್ಲಿ ಮಾಡ್ಕೊಂಡಿದ್ದಾರೆ. ನಮ್ಮ KGF taluk ಸಂಬಂಧಪಟ್ಟಂಗೆ ಹುಲ್ಕೂರು ಗ್ರಾಮ ಪಂಚಾಯತಿ ಮಾಡ್ಕೊಂಡು,
ಎಂಜಿ ಗುಟ್ಟಲ್ಲಿ.
ಹುಲ್ಕೂರು ಮಾಡ್ಕೊಂಡಿದ್ದಾರೆ. ಇದು ಏನಂತಂದ್ರೆ, ಈಗ ನಮ್ಮ ಅಧ್ಯಕ್ಷರು ಏನ್ ಹೇಳಿದ್ರು, ಸೋರಿಕೆ ಬಗ್ಗೆ ಹೇಳಿದ್ರಲ್ಲ, ಅದು ಡಿಪಾರ್ಟ್ಮೆಂಟ್ಗೆ ಲಾಸ್. ಸೋರಿಕೆ ಆಗುವುದರಿಂದ ಇವ್ರಿಗೆ ಡಿಪಾರ್ಟ್ಮೆಂಟ್ಗೆ ಲಾಸ್ ಆಗುತ್ತೆ, ಡೈರೆಕ್ಟ್ ಹಾಕ್ಬಿಟ್ಟಿರ್ತಾರೆ. ಇದೆಲ್ಲ ಕಂಟ್ರೋಲ್ ಮಾಡುವ ಒಂದು ಉದ್ದೇಶದಿಂದ ಸರ್ಕಾರದಿಂದಾನೇ ಆ ಮೀಟರಿಂಗ್ ಮಾಡಬೇಕು ಅಂತ ಪ್ರತಿಯೊಂದು ಕೂಡ ಮೀಟರ್ ಅಳವಡಿಸಿ ಅದಕ್ಕೆ ಏನೇನು ಸಲಕರಣೆಗಳು ಬೇಕೋ ಅದಕ್ಕೆ ಆಗುವಂತ ವೆಚ್ಚ 25-30 ಲಕ್ಷ ರೂಪಾಯಿ ಪಂಚಾಯತಿಗಳಿಗೆ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನವನ್ನ ನಾವು ಅದನ್ನ ಮತ್ತೆ KEB ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಟೆಂಡರ್ ಕರೆದು ಅದು ಸಲಕರಣೆ ಏನೇನು ಬೇಕು ಅದೆಲ್ಲ ಪರ್ಚೇಸ್ ಮಾಡಿ ಇದನ್ನ ಕಂಟ್ರೋಲ್ ಮಾಡುವಂಥ ವ್ಯವಸ್ಥೆ ನಾವು ಈ ಒಂದು ಎರಡು ಪಂಚಾಯತಿ ಏನೋ ಸಕ್ಸಸ್ ಆಗಿಬಿಟ್ರೆ ಎಲ್ಲ ಪಂಚಾಯತಿನೂ ಇದೇ ತರ ಮಾಡಲಾಗಿ ನಾವು ಮಾಡೋಕ್ಕೆ ಸಿದ್ಧತೆಗಳೆಲ್ಲ ಮಾಡ್ತಾ ಇದ್ದೀವಿ ಸರ್.
ಇಲ್ಲ ಏನಂತ
ಇಲ್ಲ ಸರ್, ನಮ್ಮ ಹತ್ರನೇ ಲಿಸ್ಟ್ ಇದೆ, ನಮ್ಮ ಸಿಸ್ಟಮ್ ಅಲ್ಲೇ ಲಿಸ್ಟ್ ಇದೆ. ಲಿಸ್ಟ್ ತಗೊಂಡೇ ನಾವು ಫೋನ್ ಕೂಡ ಮಾಡಿದ್ದೀವಿ. ಅವ್ರು ಬರ್ತಾನೆ ಇಲ್ಲ. ಅದು ಫೋನ್ಗೆ OTP ಹೋಗುತ್ತೆ ಅವ್ರಿಗೆ. ಅಷ್ಟು ಹೇಳಿದ್ಮೇಲೆ ನಾವು
ಅದನ್ನು ಬಿಲ್ ಬಿಡ್ತಾ ಇಲ್ಲ ಅಂತ ಹೇಳ್ತೀರಿ. ಈಗ ಬಾಡಿಗೆ ಮನೆಯವರು ಬಾಡಿಗೆಗೆ ಬರೋದೆಲ್ಲ ಬಡವರು, ತೀರಾ ಬಡವರೇ ಬಾಡಿಗೆಗೆ ಬರೋದು. ಈಗ ಓನರ್ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಕೇಳಬೇಕು, ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ.
ಅಂದ್ರೆ ಅವರೇ ಕನ್ಸ್ಯೂಮರ್ಸೇ
ಓನರ್ನ ಅವ್ರು ಹೇಳೋದನ್ನು ನೀವು ಕೇಳಬೇಡಿ.
ಓನರ್ಗೆ ನಾವು ನಿಲ್ಲಿಸ್ತಾ ಇದೀವಿ, ಅದರಿಂದ ಏನು ಪ್ರಾಬ್ಲಮ್ ಬರಲ್ಲ ಅಂತ.
ಅವರು ಅಲ್ಲ ಮೇಡಮ್, ಅವ್ರು ಹೇಳೋದನ್ನು ನೀವು ಕೇಳಬೇಡಿ. ನೀವು ಓನರ್ನೇ ಕರೆದು ಅವ್ರನ್ನ ಕರೆದು ಕೇಳಿ. ನೀವು
ಅಲ್ಲ, ಹೇಳ್ತಾರ ಕೆಲವೊಂದು
ಅಲ್ಲ ಮೇಡಮ್, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಅವರು ಇದು ಮಾಡ್ತಾ ಇಲ್ಲ, ನಮ್ಗೆ ಹೇಳಿ. ಬಾಡಿಗೆ ತಗೊಳ್ಳೋದಕ್ಕಾಗುತ್ತೆ, ಮತ್ತೆ ಇದು ಕೊಡೋದಕ್ಕೆ ಯಾಕಾಗಲ್ಲ?
ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಇದರಲ್ಲಿ ಏನಪ್ಪಾ ಅಂದ್ರೆ, ಒಂದು ಯಾರು ನಿರುದ್ಯೋಗಿ ಆಗಿದ್ದಾರೆ ಅವರಿಗೆ ಒಂದು ನಿರುದ್ಯೋಗಿ ಭತ್ಯೆ ಕೊಡುವಂತ ಒಂದು ಕಾರ್ಯಕ್ರಮ. ಏನೋ ಒಂದು ಡಿಗ್ರಿ ಆಗಿರುತ್ತೆ, ಪದವಿ ಅಥವಾ ಒಂದು ಸ್ನಾತಕೋತ್ತರ ಪದವಿ ಯಾವ್ದಾದ್ರು ಆಗಿರುತ್ತೆ, ಅವರಿಗೆ ಒಂದು ತಿಂಗಳಿಗೆ ಒಂದು 3,000 ರೂಪಾಯಿ ಒಂದು ಅನುದಾನ, ಒಂದು ಉದ್ಯೋಗ ಭತ್ಯೆಯನ್ನು ಕೊಡುವಂತ ಕಾರ್ಯಕ್ರಮ. ಇದೇನಪ್ಪಾ ಅಂದ್ರೆ ಎಲಿಜಿಬಿಲಿಟಿ ಡಿಗ್ರಿ ಸ್ಟೂಡೆಂಟ್ಸ್ ಡಿಗ್ರಿ ಆಗಿ 6 ತಿಂಗಳಾಗಿರ್ಬೇಕು. 6 ತಿಂಗಳಾದ್ಮೇಲೆ ಅವರು ಇದರಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಯಾಕಪ್ಪ 6 ತಿಂಗಳಂದ್ರೆ, ಆ 6 ತಿಂಗಳಲ್ಲಿ ಅವ್ರಿಗೆ ಯಾವುದೇ ಉದ್ಯೋಗ ಸಿಗದೆ ಇದ್ರೆ ಅವರು ಒಂದು 6 ತಿಂಗಳಾದ್ಮೇಲೆ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಒಂದು ಉದ್ದೇಶ. ಅದೇ ರೀತಿ ಡಿಪ್ಲೊಮಾ ಸ್ಟೂಡೆಂಟ್ಸ್ ಅವರು ಕೂಡ ಇದರಲ್ಲಿ ರಿಜಿಸ್ಟರ್ ಮಾಡ್ಕೋಬಹುದು. ಅವ್ರಿಗೂ 6 ತಿಂಗಳಿದೆ, ಪಾಸ್ ಆಗಿ ಅವರಿಗೆ 1,500 ರೂಪಾಯಿ ಒಂದು.
ಕಾಲಲ್ಲಿ ಎಲ್ಲ ಒಂದು ಲೈಸೆನ್ಸ್ ಆಗಲಿ, ಆ ಥರ ಕರ್ನಾಟಕದಲ್ಲಿ ಇರೋದು ವಸತಿ ಇರುವಂತಹ ಯಾವುದೇ ಒಂದು ಅಡ್ರೆಸ್ ತೋರಿಸಿದ್ರು ಅವನ ಎಲ್ಲಾ ಮಹಿಳೆಯರು ಉಚಿತವಾಗಿ, ಅಂದ್ರೆ ಯಾವುದೇ ವಯೋಮಿತಿ ಇಲ್ಲದೆ ಕರ್ಕೊಂಡು ಹೋಗೋಕೆ ಉಚಿತ ಪ್ರಯಾಣ ಅಂತ ಮಾಡಿದ್ದಾರೆ. ಇದುವರೆಗೂ ತಿಂಗಳಿಗೆ 9 ಲಕ್ಷ ಜನ ಇದರಲ್ಲಿ ಸದುಪಯೋಗ ಪಡ್ಕೊಂತ ಇದ್ದಾರೆ. ಮಹಿಳೆಯರು ಒಂದು ದಿನಕ್ಕೆ 30,000 ಜನ ಸದುಪಯೋಗ ಪಡ್ಕೊಂತಾರೆ ಸರ್. ನಮಗೂ ಸುಮಾರು ತಿಂಗಳಿಗೆ 2 ಕೋಟಿ 85 ಲಕ್ಷ ಅಷ್ಟು ಬರ್ತಿದೆ.
ಅಲ್ಲಮ್ಮ,
ಇಲ್ಲ, KGF ಕರ್ನಾಟಕಕ್ಕೆ ಸೇರಿದ್ದು ಮಾತ್ರ. ಇದು ಬಂದ್ಬಿಟ್ಟು ನಾನು ಕರೆಕ್ಟ್ ಫಿಗರು
30,000 30,000 ಜನ
ಆಯ್ತು. ಇಲ್ಲಿಂದ KGF ಇಂದ KGF ಬಸ್ಸುಗಳಲ್ಲಿ ಪ್ರಯಾಣ ಮಾಡುವಂತಹ ಮಹಿಳೆಯರು. ಬಟ್ ನಾನು ಇದನ್ನ ಸ್ಪೆಸಿಫಿಕ್ ಆಗಿ ಬರೀ ಇಲ್ಲೇ ಓಡಾಡುವಂತ ಜನದ್ದು ಅಂದ್ರೆ ನನಗೆ ಕೌಂಟರ್ ಬೇಸಿಸ್ ಇರಲ್ಲ. ನಮ್ಮ KGF bus ಒಂದು ದಿನಕ್ಕೆ 114 ಬಸ್ಸು ಇಲ್ಲಿಂದ ಡಿಪಾರ್ಚರ್ ಆಗುತ್ತೆ. ಇಂಟರ್ ಸ್ಟೇಟ್ ಅದೇ ಹೇಳ್ತೇನೆ, ಪರ್ ಡೇಗೆ 30,000 ಜನ ಮಹಿಳೆಯರು ಸದುಪಯೋಗ ಪಡ್ತಾರೆ ಇಲ್ಲಿಂದ ಹೊರಡುವಂತಹ ಬಸ್ಸುಗಳಲ್ಲಿ. ಅವರು ಇಲ್ಲಿಂದ ಹೊರಟು ಹುಬ್ಳಿ ಹೋಗಿರ್ಬೋದು, ಧಾರವಾಡ ಹೋಗಿರ್ಬೋದು, ಚಿಕ್ಕಮಗಳೂರು ಹೋಗಿರ್ಬೋದು, ಎಲ್ಲಾದ್ರೂ ಹೋಗಿ ಇಲ್ಲಿಂದ ಹತ್ತಿ ಹೋಗುವಂತಹ ನಮ್ಮ ಬಸ್ಸುಗಳಲ್ಲಿ ಪ್ರಯಾಣ ಮಾಡುವಂತಹ ಜನ ಸುಮಾರು 30,000 ಜನ ಪ್ರತಿದಿನ ಸದುಪಯೋಗ ಪಡ್ತಾರೆ. ಇದರಲ್ಲಿ ಯಾವುದು ಇದುವರೆಗೂ ಅದರ ಸದುಪಯೋಗ ಪಡ್ಕೊಂಡಿಲ್ಲ ಅನ್ನೋ ರೀತಿ ಯಾವುದೇ ಇದುವರೆಗೂ ಕಂಪ್ಲೇಂಟ್ ಬಂದಿಲ್ಲ. ಪ್ರತಿಯೊಬ್ಬ ಮಹಿಳೆಯರು ಪಡ್ಕೊಂತ ಇದ್ದಾರೆ.
ಯಾವ್ದಾದ್ರು ಒಂದು ಐಡಿ ಪ್ರೂಫ್ ತೋರಿಸಿ.
ID proof ತೋರಿಸ್ತಾರೆ. ಅದೇ ಆಧಾರ್ ಕಾರ್ಡ್ ಅಂತೇನಿಲ್ಲ.
ಆಧಾರ್ ಕಾರ್ಡ್
ಅಟ್ಲೀಸ್ಟ್ ಅವರು ಏನಾದ್ರು ವರ್ಕ್ ಮಾಡ್ತಾ ಇರೋ ತರ, ಅಂದ್ರೆ ಇನ್ನೊಂದೇನಂದ್ರೆ ಕರ್ನಾಟಕದಲ್ಲಿ ವಾಸವಾಗಿರ್ಬೇಕು.
ಕರ್ನಾಟಕದ ವಾಸಿ ಆಗಿರ್ಬೇಕು. ಈಗ ಬೇರೆ ರಾಜ್ಯದವ್ರಿಗಿಲ್ಲ, ನಮ್ಮ ರಾಜ್ಯದವ್ರು ಮಾತ್ರ.
ಇಲ್ಲ ಸರ್, ನಮ್ಮ ರಾಜ್ಯದಲ್ಲಿ ಇರೋರು ಮಾತ್ರ ಸರ್. ಯಾಕಂದ್ರೆ ನಮ್ದು ಅಲ್ವಾ ಗೌರ್ಮೆಂಟ್, ನಮ್ಗೆ ಬೆನಿಫಿಷರಿ ಅಲ್ವಾ ಮಾಡಿ.
ಯಾರು ಹೌದು.
ಅದು ಕಂಪಲ್ಸರಿ ಆಧಾರ್ ಕಾರ್ಡೇ ಬೇಕು ಅಂತ
ಅಂದ್ರೆ ಅದು ಯಾಕೆ ಕೇಳ್ತಾರೆ ಅಂದ್ರೆ, ಕೆಲವೊಂದ್ಸತಿ ಬೇರೆ ಇಲ್ಲಿ ವಾಸಸ್ಥಳ ಮಾಡ್ತಾ ಇರ್ತೀವಿ ಅಂತ ಬೇರೆ ಇದು ಇಟ್ಕೊಂಡು ಮಿಸ್ಯೂಸ್ ಆಗ್ತಾ ಇದೆ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಜೊತೆಗೆ ಇನ್ನೊಂದು ಏನಾದ್ರು ತೋರಿಸುತ್ತೆ. ಕಂಪಲ್ಸರಿ ಎಲ್ಲಾದ್ರೂ ಆಧಾರ್ ಕಾರ್ಡ್ ಇದ್ದೇ ಇರುತ್ತಲ್ಲ, ಅದಕ್ಕೆ ನಾವು ಮ್ಯಾಕ್ಸಿಮಮ್ ಫಿಕ್ಸ್ ಆಗಿರೋದು ಆಧಾರ್ ಕಾರ್ಡ್.
ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನಮ್ಮ ಸ್ಟಾಫ್ ಮಾಡೋದಿಲ್ಲ, ಅವರಿಗೆ ಅಲ್ಲೇ ಇರ್ತದೆ.
ಹೌದು. ಇಲ್ಲ ಸರ್, ಅದು ಕಂಪ್ಲೇಂಟ್ ನಮ್ಗೆ ಇದುವರೆಗೂ ಎಲ್ಲೂ ಬಂದಿಲ್ಲ. ಸ್ಟಾಫ್ ಕೊಡಲ್ಲ ಅನ್ನೋ ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ. ಆ ಥರ ಯಾವ್ದಾದ್ರು ಬಂದು ಇಮಿಡಿಯೇಟ್ ವೆಹಿಕಲ್ ನಂಬರ್ ಹೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಸಾಲ್ವ್ ಮಾಡ್ತೀವಿ.
ಈಗ ನಮ್ಮ
ನಮ್ಮ ತಾಲೂಕಲ್ಲಿ ಸ್ಕೂಲ್ ಮಕ್ಕಳಿಗೆ ಎಲ್ಲ ರೂಟ್ಸ್ ಇದೆ ಅಂತ ಎಲ್ಲ ಬಸ್, ಎಲ್ಲ ಸ್ಕೂಲ್ ಟೈಮ್ ಬಸ್ ಹೋಗ್ತಾ ಎಷ್ಟು ರೂಟಲ್ಲಿ ಹೋಗ್ತಾ ಇದೆ, ಎಷ್ಟು ಬಸ್ಗಳು ಹೋಗ್ತಾ ಇದೆ, ಯಾವ
ಹಾಂ ಸರ್. ಹ್ಞೂ ಹ್ಞೂ sir, school time almost sir, school time almost ಎಲ್ಲ.
ಆಟೋಗಳು ಹೋಗ್ತಾ ಇದೆ,
ಇಲ್ಲ, ಅದು ರಿಕ್ವೆಸ್ಟ್ ಅಪ್ಲಿ ಒಂದು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದ್ದಾರೆ ಸರ್, ಒಂದು ಬೋರ್ಡ್.
ಅಲ್ಲಿನೂ ಇಮಿಡಿಯೇಟ್ ಪೊಲೀಸ್
ಅದು ನಾನು ಸ್ಟಾಪ್ ಮಾಡಿಸ್ತೀನಿ ಸರ್. ಒಂದು ರಿಕ್ವೆಸ್ಟ್ ಬೋರ್ಡ್ ತರಿಸ್ತೀನಿ, ತರಿಸ್ಬಿಟ್ಟು ಅಲ್ಲೊಂದು ಬೋರ್ಡ್ ಹಾಕ್ತೀನಿ.
ನಾಳೆಯಿಂದ ಬೇಗ ಆದಷ್ಟು ಬೇಗ.
ಹಾಂ ಸರ್, ಓಕೆ ಸರ್, ಮಾಡಿಸ್ತೀನಿ.
ಮತ್ತೆ ಇನ್ನೊಂದೇನಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಕೂಲ್ ಬಸ್ ಸ್ಟ್ಯಾಂಡ್ ಸ್ಕೂಲ್
ಅದು ಸರ್,
ಸರಿಯಾಗಿ
ಅದು ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಸುಮಾರು ಸತಿ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಪೊಲೀಸ್ ಸ್ಟೇಷನ್ ವರೆಗೂ ಹೋಗಿದ್ದೀವಿ.
ಮತ್ತೆ ನೀವು ಯಾರೋ ಸ್ಟೇಟ್ ಅವ್ರ ಕರ್ಕೊಂಡು ಹೋಗಿ ಏನೋ ಮಾತಾಡಿದ್ರೆ ಅವ್ರು ಕಾಂಪ್ಲೆಕ್ಸ್ ಹಾಕಿದ್ರು ಓಡ್ಕೊಳ್ತಾ ಇದ್ದಾರೆ. ಕಂಡಕ್ಟರ್ಗಳು ಇವರು ನೋಡ್ಬೇಕು, ನೋಡಿ ನಮಗೆ
ಅದನ್ನ ನೋಡಿ ಪಬ್ಲಿಕ್ ಎಚ್ಚೆತ್ಕೊಳ್ಬೇಕು ಸರ್. ನಮ್ಗೆ ಯಾರು ಸರ್ವಿಸ್ ಕೊಡ್ತಾ ಇದ್ದೀವಿ ಅಂತ ನೋಡಿಬಿಟ್ಟು ಪಬ್ಲಿಕ್ಗೆ ಬಂದು ಬಸ್ಸಲ್ಲಿ ಕೂತ್ಕೊಂಡು ಅವ್ರು ಯಾರು ಏನು ಮಾತಾಡಲ್ಲ. ಬಟ್ ನಮ್ಗೆ ಆ ಥರ ಇನ್ನೂ ನಮ್ಗೆ
ಲೇಡೀಸ್ ಇರ್ತಾರೆ, ಅವರು ಮಾತಾಡ್ತಾರಲ್ಲ.
ಅಲ್ಲ ಸರ್.
ಸರ್ಕಾರ ಮತ್ತು ನಮ್ಮ ನಿರ್ದೇಶಕರು ಎರಡೂ ಸೇರಿ ಆಯಾ ಪಂಚಾಯತಿಗಳಲ್ಲಿ, ಆಯಾ ಸಂಬಂಧಪಟ್ಟ ಏರಿಯಾಗಳಲ್ಲಿ, ಆಯಾ ಸಂಬಂಧಪಟ್ಟ ಸೊಸೈಟಿಗಳ ಮಟ್ಟದಲ್ಲಿ ಏನಾದರೂ ವ್ಯತ್ಯಾಸ ಇದೆ, ಇದನ್ನೆಲ್ಲ ಇರ್ತಕ್ಕಂಥ ಸೆಲೆಕ್ಟ್ ಆಗಿರ್ತಕ್ಕಂಥ ಸದಸ್ಯರು ಮತ್ತೆ ಅಧಿಕಾರಿಗಳು ಅವರ ಕಮಿಟಾಗಿ ಕೆಲಸ ನಿರ್ವಹಿಸುವುದು 300 ಇದನ್ನು ನಾವು ಯಶಸ್ವಿ ಮಾಡಬೇಕು ಅಂತ ನಮ್ಮ ಸರ್ಕಾರದ ಆದೇಶ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಏನು ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಜೊತೆ ಜೊತೆಯಲ್ಲಿ ಈಗ ಅದನ್ನು ತಗೊಂಡೋಗಿ ಸಾರ್ವಜನಿಕರಲ್ಲಿ ನಾವು ಇದನ್ನು ಅವೇರ್ನೆಸ್ ಮಾಡಬೇಕು.
ಇವತ್ತು ನಮ್ಮ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ 5 ಯೋಜನೆಗಳ ಬಗ್ಗೆ ನಮ್ಮ KGF taluk guarantee ಯೋಜನೆಗಳ ಅಧ್ಯಕ್ಷರಾದ ಶ್ರೀ ರಾಧಾಕೃಷ್ಣ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಸರ್ವ ಸದಸ್ಯರು ಕೂಡ ಸೇರಿ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತೆ ನಾವು ಕೂಡ ಈ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ನಾವು ನಡೆಸಲಾಯಿತು. ಇದರಲ್ಲಿ ಕೆಲವು ಸಮಸ್ಯೆಗಳು ಬಂತು, ಬೇರೆ ಏನೂ ಇಲ್ಲ. ಈ ಯೋಜನೆ ಬಗ್ಗೆ ಕೆಲವು ಬಿಟ್ಟೋಗಿರ್ತಕ್ಕಂಥ ಫಲಾನುಭವಿಗಳ ಸೇರ್ಪಡೆ ಮಾಡೋಕ್ಕೆ ಮತ್ತೆ ನಮ್ಮ ಯುವನಿಧಿಯಿಂದ ಸರಿಯಾದ ಒಂದು ಮಾಹಿತಿ ಜನರಿಗೆ ಸಿಗ್ತಾ ಇಲ್ಲ. ಯುವನಿಧಿಯಲ್ಲಿ ಯುವಕರಿಗೆ ಸ್ವಲ್ಪ ಹೆಚ್ಚಿಗೆ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಕೂಡ ಚರ್ಚೆ ಆಯಿತು. ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರನ್ನ ಅಲ್ಲಿ ಒಂದು ಸ್ಥಳಾವಕಾಶ, ಗ್ರಾಮಾಂತರದಲ್ಲಿ ಒಂದು ಸಭೆ, ಅವೇರ್ನೆಸ್ ಸಭೆ, ಮತ್ತೆ ನಮ್ಮ ಟೌನಲ್ಲಿ ನಗರ ಪ್ರದೇಶದಲ್ಲಿ ಒಂದು ಸಭೆ ಮಾಡಬೇಕು ಅಂತೇಳಿ ಕೂಡ ಚರ್ಚೆ ಆಯಿತು. ಅದ್ರ ಬಗ್ಗೆ ನಾವು ಡೇಟ್ ಕೊಡ್ತೀವಿ, ಶಾಸಕರ ಹತ್ರ ಮಾತಾಡ್ಬಿಟ್ಟು ಅಂತ ಕೂಡ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಇನ್ನು ಮುಂದೆ ಅವೇರ್ನೆಸ್ ಕೊಟ್ಟು ಈ ಯೋಜನೆಗಳ ಬಗ್ಗೆ ಏನಾದರೂ ಸ್ವಲ್ಪ ಹೆಚ್ಚಿಗೆ ಅವೇರ್ನೆಸ್ ಕೊಡಬೇಕು, ಇನ್ನ ಜನರಿಗೆ ಗೊತ್ತಾಗಬೇಕು. ಇನ್ನ ಕೆಲವರಿಗೆ ಆನ್ಲೈನಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬಂದು ಕೆಲವು ಫಲಾನುಭವಿಗಳಿಗೆ ದುಡ್ಡು ಸರಿಯಾಗಿ ಸೇರಿಲ್ಲ, ಎಲ್ಲ ಹೋಗಿದೆ, ಸರಿಯಾಗಿ ಹೋಗ್ತಾ ಇಲ್ಲ, ತಲುಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರಸ್ತಾವನೆಗಳು ನಡೀತು. ಅದು ತಾಂತ್ರಿಕ ದೋಷದಿಂದ ಅಂತೇಳಿ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಅದನ್ನು ಸರಿಪಡಿಸೋಕ್ಕೆ ನಾವು ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ತಂದು ಇದೆಲ್ಲ ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಕೂಡ ನಾವು thank you.
ಸರ್, ಒಂದು.
ಇವತ್ತು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಾದಂಥ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರು ಮತ್ತು ಇಲಾಖಾಧಿಕಾರಿಗಳೊಂದಿಗೆ ಮತ್ತು ಏನು ಫಲಾನುಭವಿಗಳ ಕುಂದುಕೊರತೆಗಳಿರ್ಬೋದು ಅಥವಾ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮತ್ತು ನಮ್ಮ ಯುವ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಸಭೆ ಸೇರಿ ಎಲ್ಲ ಕೂಡ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ಅಂದರೆ 100 100 ಯಶಸ್ವಿ ಮಾಡಬೇಕಂದ್ರೆ ಏನು ಮಾಡಬೇಕು, ಇದಕ್ಕೆಲ್ಲ ನಮ್ಮ ಸದಸ್ಯರು ಆಯಾ ಭಾಗದಲ್ಲಿ ಯಾರು ಗ್ಯಾರಂಟಿ ಅನುಷ್ಠಾನ ಸದಸ್ಯರಾಗಿದ್ದಾರೆ ಅವರೆಲ್ಲರೂ ಕೂಡ ಶ್ರಮ ಇದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಇದರ ಪರವಾಗಿ ನಾವು ಮುಂದಿನ ತಿಂಗಳು ಏನು ಸಭೆ ಸೇರ್ತೀವಿ ಅಷ್ಟರೊಳಗಾಗಿ ಜನರೆಲ್ಲ ಕೂಡ ಸಾಲ್ವ್ ಮಾಡಿಕೊಂಡು ಹಾಗೆ ತಿಂಗಳು ತಿಂಗಳು ಕೂಡ ಸಭೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಲು ಸರ್ಕಾರ ಏನು ಉದ್ದೇಶಿಸಿದೆ ಅದನ್ನು ನಾವು ಯಶಸ್ವಿ ಮಾಡಲು ಪ್ರಯತ್ನಿಸ್ತೇವೆ ಅಂತ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಪತ್ರಿಕಾವಧಿಯಿಂದ ಬಂದಿದ್ದಕ್ಕೆ ಜೈ ಹಿಂದ್.